ಸೊ ಎಲ್ಲರಿಗೆ ನಮಸ್ಕಾರ, ನಾನು ನಿಮ್ಮ DJ VSK. ಇವತ್ತಿನ ಲೆಸನ್ ಒಳಗೆ ಏನಪ್ಪ ಅಂತಂದ್ರೆ ಬೇಸಿಕ್ FL studio ಏನೈತಿ ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ಮಾಡೋ ಸಲುವಾಗಿ FL studio ಯಾಕೆ ನಾವು ಯೂಸ್ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಾಗ ಪೂರ್ಣ ನೋಡೋಣ. FL ಸ್ಟುಡಿಯೋದಾಗ ಸ್ಟಾರ್ಟಿಂಗ್ ಹೆಂಗೆ ಇರ್ತೈತಿ ಮತ್ತು ನಾವು ಯಾವ ರೀತಿ ಅದನ್ನು ಯೂಸ್ ಮಾಡಬೇಕು, FL studio use ಮಾಡೋಕ್ಕಿಂತ ಮೊದಲು ಏನಿರ್ತೈತಿ ಎಲ್ಲ ಅದನ್ನು ನೋಡ್ಕೊಳ್ಳೋಣ. ಲೆಸನ್ 1 ಐತಿದು. ಓಕೆ, ಬರ್ರಿ. ವಿಷಯ ಏನಪ್ಪ ಅಂತಂದ್ರೆ ಫಸ್ಟಿಗೆ ಸಾಂಗ್ ಐತಪ್ಪ ಅಂತಂದ್ರೆ ಅದರದ್ದು ಒಂದು ಫಸ್ಟಿಗೆ ಹೇಳ್ಬೇಕಾದ್ರೆ ಸ್ಕೇಲ್ ಮತ್ತು ಕೀ ಆ್ಯಂಡ್ BPM ಇರ್ತೈತಿ. ಅದು ಯಾವ ರೀತಿ ಇರ್ತೈತಿ ಅಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋದಾಗ ಓನ್ಲಿ ಯಾವ ರೀತಿ ಇರ್ತೈತಿ ಮತ್ತು ಯಾವ ರೀತಿ ನಾವು ಅದನ್ನು ಕವರ್ ಮಾಡ್ಬೇಕಾಗತ್ತೆ. ಓಕೆ, ಈ ರೀತಿ. ಆ ನಂತರ ಸಾಂಗ್ BPM ಇದೇ ವಿಡಿಯೋದಾಗ ಹೇಳ್ತೀನಿ, ಬಟ್ ಸ್ವಲ್ಪ ಮುಂದೆ ಹೇಳ್ತೀನಿ ನೋಡಿರಿ. ಸಾಂಗ್ DJ ಮಾಡ್ಬೇಕಾದ್ರೆ FL studios ನಾವು ಡಾ ಅಂತ ಬರ್ತೈತಿ. ಯಾಕೆ ಯೂಸ್ ಮಾಡಬೇಕು, ಯಾಕಪ್ಪ ಅಂತಂದ್ರೆ ಬೆಸ್ಟ್ ಕ್ವಾಲಿಟಿ ಆ್ಯಂಡ್ ಮೊಬೈಲ್ ಒಳಗೆ ಕೂಡ ನಾವು ಯೂಸ್ ಮಾಡೋಕೆ ಬರ್ತೈತಿ ಸಾಫ್ಟ್ವೇರ್ ಅಥವಾ ನಾವು APK ಅಂತೀವಿ. ಮೊಬೈಲ್ದಾಗ ಯೂಸ್ ಮಾಡೋದು ಟೆಕ್ನಿಕ್ ಈಜಿ ಭಾಳ ಐತಿ. ಯಾವ ಯಾವ ರೀತಿ ಅಂದ್ರೆ ಸೇಮ್ ಪ್ಯಾಟ್ರನ್ ಇರ್ತೈತಿ, ಸಿಸ್ಟಮ್ದಾಗ ಅದೇ ಪ್ಯಾಟ್ರನ ಮತ್ತು ಮೊಬೈಲ್ದಾಗ ಅದೇ ಪ್ಯಾಟ್ರನ, ಮತ್ತು <clears throat> same ಡಾ ಮತ್ತು ಸೇಮ್ DW ಮತ್ತು ಸೇಮ್ ಪ್ಲೇಲಿಸ್ಟ ಸೇಮ್ ಐತಿ, ಏನೂ ಅಂತಾರಿಲ್ಲ. ಇದೇನು ಜಸ್ಟ್ ನೋಡಕತ್ತಿರಲ್ಲ, ಇದು FL ಸ್ಟುಡಿಯೋದು ಪ್ಲೇಲಿಸ್ಟ. ಇದೇನೈತಲ್ಲ ಇದು ಮಾಸ್ಟ್ರ್, ಇದು ಅದರ್ ಚಾನಲ್ ಅಂತ ಬರ್ತಾವೆ. ಆನಂತರ ಇದೇನಪ್ಪ ಅಂತಂದ್ರೆ ಬೇಸಿಕ್ ನಮ್ಮದೊಂದು ಸಬ್ ಬೇಸ್ ಐತಿ, ಈ ರೀತಿ ಇರ್ತೈತಿ. ನೀವು ಫಾರ್ ಎಕ್ಸಾಂಪಲ್ ಸಲುವಾಗಿ ಒಂದು ಸಾಂಗಿಂದ BPM ನಾನು ತೋರಿಸ್ತೀನಿ. ಓಕೆ, BPM ಯಾವ ರೀತಿ ಚೆಕ್ ಮಾಡೋದು ಮತ್ತು ನಾವು ಯಾವ ಸಾಫ್ಟ್ವೇರನ್ನು ಯೂಸ್ ಮಾಡೋದು ಅಂತ ನೋಡೋದೈತಲ್ಲ. ಇವಾಗ ಇದಕ್ಕೆ ಒಂದು ಡಿಸ್ಕ್ DJ ಅಂತ ಒಂದು ಅಪ್ಲಿಕೇಶನ್ ಇರ್ತೈತಿ, ಇಲ್ಲಿ ಕಾಣತೈತಿ. ಇದೇನೈತಲ್ಲ ಇದು ಡಿಸ್ಕ್ DJ. ಇದನ್ನು ಓಪನ್ ಮಾಡ್ಕೊಳ್ಳೋದು. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ಪೇಜ್ ನಮಗೆ ಓಪನ್ ಆಕೈತಿ ನೋಡಿರಿ. ನಾನು ಡೌನ್ಲೋಡ್ ಮಾಡಿಟ್ಟಿನಿ, ಓಪನ್ ಈಗ ಜಸ್ಟ್ ಮಾಡಾಕತ್ತೀನಿ. ಈ ರೀತಿ ಓಪನ್ ಆಕೈತಿ. ನಿಮ್ಮ ಮೊಬೈಲ್ದೊಳಗೆ ಇರುವಂಥ ಸಾಂಗ್ಗಳು ಎಷ್ಟು ಅದಾವ ಅವೆಲ್ಲ ಇದ್ರೊಳಗೆ ಅಂದ್ರೆ ಸ್ಕ್ಯಾನಿಂಗ್ ಮಾಡ್ಕೋತೈತಿ. ಸ್ವಲ್ಪ ಅದೆಲ್ಲ ತಂದು ಸ್ಟ್ರಕ್ಚರ್ ತೋರಿಸ್ತೈತಿ ಯಾವ ರೀತಿ ಇರ್ತೈತಿ ಅಂತ. ಇದು ಬೇಸಿಕ್ ಹೇಳ್ಬೇಕಾದ್ರೆ ಒಂದು DJ player ಐತಿ. ಇಲ್ಲಿ BPM ಅಂತ ಕಾಣ್ತಿರ್ತೈತಿ ನಿಮ್ಗೆ. ಇಲ್ಲಿ ನಮ್ಮ ಸಾಂಗಿನ BPM ಹೇಳ್ತಿರ್ತೈತಿ. ಓಕೆ, ಟ್ಯಾಪ್. ಓಕೆ, ನಮ್ಗೆ ಅದೇನು ಬೇಡ, ಕ್ಯಾನ್ಸಲ್ ಹೊಡ್ನು. ಇಲ್ಲಿ ಒಂದು ಸಾಂಗ್ ಐತಿ, ಈ ಕ್ಯಾನ್ಸಲ್ ಮಾಡ್ಕೊಂಡು ಇದ್ರ ಅವಶ್ಯಕತೆ ನಮಗಿಲ್ಲ. ಯಾವ ಸಾಂಗ್ ಐತಿ ಅಂತ ನೋಡ್ನು, ಬೇಡ, ನನ್ನದೇ ಒಂದು ಸಾಂಗ್ ಆ್ಯಡ್ ಮಾಡಿಕೇಶಿಂದ ನಾನು ಪ್ಲೇ ಮಾಡಿ ತೋರಿಸ್ತೀನಿ. ಯಾಕಪ್ಪ ಅಂದ್ರೆ ಕಾಪಿರೈಟ್ ಇಶ್ಯೂ ಬರಬಾರ್ದಂತ. ಇಲ್ಲಾಂದ್ರೆ ಕಾಪಿರೈಟ್ ಇಶ್ಯೂ ಬಂತಂದ್ರೆ ಮತ್ತು ಮ್ಯೂಟ್ ಮಾಡಿದೆ ಅಂದ್ರೆ ನಿಮ್ಗೆ ತಿಳಿಯಂಗಿಲ್ಲ ಏನಾಯಿತು ಅಂತ. ಅದಕ್ಕೇನೈತಿ ಸ್ಟಾರ್ಟಿಂಗ್ ಹಿಡಿದು ಎಂಡಿಂಗ್ ತನಕ ನೋಡ್ರೆ ನಿಮಗೂ ಅರ್ಥ ಆಕೈತಿ, ನಮಗೂ ಬೆಸ್ಟ.
DJ VSK all Kannada. Okay, welcome to hood ಐತಿ. ಪರ್ಸು ಕೋಲೂರವ್ರು ಜಾನಪದ ಸಾಂಗ್ ಹಾಕೋನು. ಓನ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡ್ರೆ ಪ್ಲೇ ಮ್ಯಾಗ ಹೋಗೋದು.
D J D.
ಈ ರೀತಿ ಪ್ಲೇ ಆಗಿರ್ತೈತಿ. ಏನು ಮಾಡೋದಪ್ಪ ಅಂತಂದ್ರೆ ಸೀದಾ ಬ್ಯಾಕ್ ಬರೋದು. ಇಲ್ಲಿ ನೋಡ್ರಿ, ಇದೇನೈತಿಲ್ಲ 110 BPM ತೋರಿಸೈತಿ, 110. ಓಕೆ, 110 BPM ಐತಿ. ಓಕೆ, ಇಲ್ಲಿ ಇನ್ನು ನಾವು FL studio open ಮಾಡ್ಕೊಳ್ಳೋಣ. FL open ಮಾಡ್ಕೊಂಡ ತಕ್ಷಣ ನಿಮ್ಗೆ ಏನೈತಲ್ಲ, ಫಸ್ಟಿಗೆ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಕೈತಿ. FL studio open ಮಾಡಿದ ತಕ್ಷಣ ನೀವೇನು ಮಾಡೋದು, ನೀವು MT ಅಂತ ಸೇವ್ ಹೊಡೆಯೋದು, ಸೇವ್ ಹೊಡ್ರಿ ಅಥವಾ ಕ್ಯಾನ್ಸಲ್ ಹೊಡೆದ್ರೆ ಯಾವ್ದು ಬೇಕಾದ್ರೆ ಹೊಡೆದ್ರೆ ಇಲ್ಲಿ ಚಾಲು ಆಕೈತಿ. ನಾನು ಸೇವ್ ಹೊಡಿತೀನಿ. ಇಲ್ಲಿ ನೋಡ್ರಿ, ನೀವು ಸಾಂಗಿನ ಟೈಟಲ್ ಕೊಡೋರಿದ್ರೆ ಏನು ಕೊಡ್ತೀರ ಅದು ಕೊಡ್ಬೋದು. ಫಾರ್ ಎಕ್ಸಾಂಪಲ್ಲ ನಾನು DJ Vinayak ಅಂತ ಹೇಳಿ ಕೊಡ್ತೇನೆ. BPM ಈಗಿನಕ ನೋಡ್ರಲ್ಲ, ಡಿಸ್ಕ್ DJ ಒಳಗೆ ನಮಗೆ ಅಲ್ಲೆಷ್ಟಿತ್ತು 110 ಅಂದ್ರೆ 110 ಇತ್ತು. 110 ಇಟ್ಕೊಳ್ಳೋದು, ಓಕೆ ಹೊಡಿಯೋದು. ಇಲ್ಲಿ BPM 110 set ಆಕೈತಿ. ಇದು ನಮ್ದು ಏನೈತಲ್ಲ ಇಲ್ಲಿ ಪ್ಲೇಲಿಸ್ಟ್ ಈಸಿಲಿ ಅರ್ಥ ಆಕೈತಿ, ಅರ್ಥ ಆಗೋದಿಲ್ಲ ಅನ್ನೋಂಥದ್ದು ಏನೂ ಇಲ್ಲ. ನಮಗೆ ಸದ್ಯ ಸಾಂಗ್ ಇದ್ರೊಳಗೆ ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ಳೋದು ಅದನ್ನು ಹೇಳ್ತೀನಿ. ಸಾಂಗ್ ಇಂಪೋರ್ಟ್ ಮಾಡೋಕ್ಕಿಂತ ಮುಂಚೆ ಸಿಂಪಲ್ ಹೇಳ್ತೀನಿ. ಇಲ್ಲಿ ನೋಡ್ರಿ, FL icon ಕಾಣ್ತೈತಲ್ಲ, ಇದ್ರ ಮ್ಯಾಗ ಕ್ಲಿಕ್ ಮಾಡೋದು, ಇಂಪೋರ್ಟ್ ಮ್ಯಾಗ ಹೋಗೋದು. ಈ ರೀತಿ ಫೈಲ್ ಮ್ಯಾನೇಜರ್ ನಿಮ್ದು ಓಪನ್ ಆಕೈತಿ. ರೀಸೆಂಟ್ ಇಲ್ಲಿ 3 ಡಾಟ್ ಐತಲ್ಲ, ಇಲ್ಲಿ ಹೋಗೋದು. ಇಲ್ಲಿ DJ Vinayak AR official ಐತಿ. ನಾನು ಇಲ್ಲಿ ಹೋಗಿ ಯಾವುದು ಫೈಲ್ ಒಳಗೆ ನಮ್ಮ ಸಾಂಗ್ ಐತಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. DJ VSK all 110 BPM ಇದ್ದ ಸಾಂಗ್ ಎಲ್ಲೈತಿ, DJ VSK ಎಲ್ಲಪ್ಪ ನನ್ನ ಫೈಲ್ ನನಗೆ ಕಾಣ್ತಾ ಇಲ್ಲ. ಹಾಂ, ಎಲ್ಲೈತಿ ಪರ್ಸು ಕೋಲೂರ್. ಒಂದು ಸಾರಿ ಕ್ಲಿಕ್ ಮಾಡ್ರೆ ಸಾಕು, ಇಂಪೋರ್ಟ್ your file ಅಂತ ಬಂದಿರ್ತದೆ. ಇಲ್ಲಿ 110 BPM ಐತಿ. ಇಲ್ಲಿ ನೋಡ್ರಿ, ಇದೇನು ಪ್ಲಸ್ ಐಕನ್ ಕಾಣ್ತೈತಲ್ಲ, ಪ್ಲಸ್ ಐಕನ್ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳೋದು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸಾಂಗ್ ನಮಗೆ ಇಂಪೋರ್ಟ್ ಸಾಂಗ್ ನಾವು ಪ್ಲೇಲಿಸ್ಟ್ ಒಳಗೆ ತರ್ಬೇಕಾದ್ರೆ ಆಡಿಯೋ ಕ್ಲಿಪ್ನಾಗ ಹೋಗೋದು, ಮೈ ಫೈಲ. ಸದ್ಯ ಸಾಂಗ್ ಎಲ್ಲಿ ಬಂದಿರ್ತೈತೆ ಅಂತ ಎಲ್ಲರಿಗೆ ಕನ್ಫ್ಯೂಷನ್ ಇರ್ತೈತಿ. ಸಾಂಗ್ ಎಲ್ಲಪ್ಪ ಅಂತಂದ್ರೆ ಈ ಫೈಲ್ದಾಗ ಎಲ್ಲಿ ಬಂದಿರಲ್ಲ, ಮೈ ಸ್ಯಾಂಪಲ್ಸ್ ಅಂತ ಏನು ಫೈಲ್ ಐತಲ್ಲ ಇಲ್ಲಿ ಬಂದಿರ್ತೈತಿ. ಓಕೆ, ಇಲ್ಲಿ ಕೆಳಗೆ ಹೋಗೋದು, ಪರ್ಸು ಕೋಲೂರು ಪರ್ಸು ಕೋಲೂರು ಸಾಂಗ್ ಇಲ್ಲಿ ಬಂದೈತಲ್ಲ ನೋಡು, ಪರ್ಸು ಕೋಲೂರು DJ new song ಅಂತೈತಿ. ಓಕೆ, ಅಯ್ಯೋ FL delete. ಕೆಲವೊಂದು ಸಾರಿ ಕಾಡ್ತೈತಿ FL studio. ಮತ್ತು ಸೇಮ್ ಮಾಡೋದು, ವರ್ಕೌಟ್ ಆಗಲಿಲ್ಲಪ್ಪ ಅಂತ ರಿಸೆಟ್ ಮಾಡ್ಕೋದು. ಪರ್ಸು ಕೋಲೂರು ಸೇಮ್. ಈ ಸದ್ಯ ನನಗೂ ಅದೇ ಫೀಚರ್ ಅಂದ್ರೆ ಕಾಡತೈತಿ. ಯಾಕಂದ್ರೆ ನಾನು ಜಸ್ಟ್ ಮೊಬೈಲ್ ಸಾಫ್ಟ್ವೇರ್ ಅಪ್ಡೇಟ್ ಮಾಡೀನಿ. ನಾನು ಕ್ಲೀನ್ ಮಾಡ್ಕೋತೀನಿ ಬ್ಯಾಕ್ಗ್ರೌಂಡ, ಮತ್ತು ಈಗ ಓಪನ್ ಮಾಡ್ಕೊಳ್ಳೋಣ. ಸದ್ಯ ಅದೇ ಸಾಂಗ್ ಏನೈತಿಲ್ಲ ನಾವು ಪೂರ್ಣ ಅದರದ್ದು ಇಲ್ಲಿ ನೋಡಿರಿ, ಜಸ್ಟ್ ಇಲ್ಲಿ ಬಂದೈತಿಲ್ಲ ಸಾಂಗ, ಇದು ನಮ್ಮ ಸಾಂಗ್. ಇನ್ನು ಇದು ಲೋಡ್ ಆಗ್ಲತ್ತೈತಿ. ಓಕೆ, ಲೋಡ್ ಆಯ್ತು ನೋಡಿರಿ. ನಿಮಗೆ ಬೀಟ್ ಯಾವ ರೀತಿ ಇರ್ತೈತಿ ಅಂತ ತೋರಿಸ್ತೀನಿ ನಾನು. ನೋಡ್ರಿ ಇಲ್ಲಿ ಇದೇನು ಕಾಣ್ತೈತಿಲ್ಲ, ಇದು first beat, second, third, fourth. Okay, ಇದು ಬೀಟ್ ಐತಿ ನಮ್ದು. ಇದು ನೋಡ್ರಿ, ನಮ್ಗೆ ಇಲ್ಲಿ ನಂಬರ್ಸ್ ಕಾಣ್ತಿರ್ತಾವೆ. ಇಲ್ಲಿ ನೋಡ್ರಿ, ನಾವು ಜೂಮ್ ಎಟ್ ಮಾಡ್ತೀವಿ ಅಷ್ಟು ನಂಬರ್ ಕಾಣ್ತೈತಿ. ಆ ನಂತರ ಇದ್ರೊಳಗಡೆ ಏನೈತಲ್ಲ 4/1 ಬೀಟ್ ಇರ್ತೈತಿ. ನೋಡ್ರಿ, 1 1 2 3 4. ಓಕೆ, ನಾವೇನೈತಿ ನಮ್ದು ಎಕ್ಸಾಕ್ಟ್ ಬೀಟ್ ಕೂಡ್ಬೇಕಾದ್ರೆ ನಾವು ಇದನ್ನೇನೈತಿ ಬ್ಯಾಕ್ ತೊಗೊಂಡು ಬಂದ ಸ್ವಲ್ಪ ಈ ರೀತಿ ಎಳ್ಕೊಂಡ ಈ ರೀತಿ ಕಟ್ ಮಾಡ್ಕೊಳ್ಳೋದು. ಓಕೆ, ಈ ರೀತಿ ಕಟ್ ಮಾಡ್ಕೊಂಡು ಏನೈತಲ್ಲ ಈಗ ಅಕ್ಯುರೇಟ್ ಬೀಟ ಕುಂಡ್ರದೈತಿ. ನೋಡ್ರಿ ಇಲ್ಲಿ 110 BPM ಐತಿ, ಕೂಡೋದೈತಿ. ಅಕಸ್ಮಾತ್ ನಾವು BPM change ಮಾಡ್ಕೊಂಡ್ವಿ ಅಂದ್ರೆ ಕೂಡಲ್ಲ. ನಾನು ಸಾಂಗ್ ಪ್ಲೇ ಮಾಡಿ ನಿಮ್ಗೆ ಇವಾಗ ತೋರಿಸ್ತೀನಿ.
DJ DJ J J J.
VSK Production, VSK Production, VSK Production, VSK Production, VSK Production.
ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡ್ಕೊಂಡ.
ಪರ್ಸು ಕೋಲೂರು ಅವ್ರದ್ದು ಈ ಸಾಂಗ್ ಯಾರು ಕೇಳಿರ್ಲಿಕ್ರ ನಂದು DJ VSK official channel ಮ್ಯಾಗ ಅಪ್ಲೋಡ್ ಆಗೈತಿ. ಡಿಸ್ಕ್ರಿಪ್ಷನ್ ಬಾಕ್ಸು ಅದ್ರ ಲಿಂಕ್ ಕೊಟ್ಟಿರ್ತೀನಿ, ಸಾಂಗ್ ಹೋಗಿ ಕೇಳ್ರಿ ಮತ್ತು ಆ ಕಡೆ ಈ ಕಡೆ ಶೇರ್ ಮಾಡಿರಿ. ಇವತ್ತಿನ ಲೆಸನ್ದಾಗ ಏನಿತ್ತು ನಮ್ಮದು ಬೇಸಿಕ್ ಆಯಿತು. ನೆಕ್ಸ್ಟ್ ಲೆಸನ್ದಾಗ ಏನೈತಲ್ಲ, ನಾವು ಸಾಂಗ್ ಇಂಪೋರ್ಟ್ ಮಾಡೋದು ಹೇಳಿದೆವು, ಆನಂತರ BPM ಹೇಳಿದೆವು, ಆನಂತರ ಸ್ಕೇಲ್ ಕೀ ಏನೈತಿಲ್ಲ ನೆಕ್ಸ್ಟ್ ಲೆಸನ್ದಾಗ ನಿಮ್ಗೆ ಸಿಗ್ತಾವೆ. ಓಕೆ, ಅಲ್ಲಿ ತನಕ ಏನೈತಿ ಈ ವಿಡಿಯೋ ನೀವು ಹೊಳ್ಳಿ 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 ನೋಡಿ ಏನೈತಲ್ಲ ನಿಮ್ದು ಅನಿಸಿಕೆ ಏನೈತಲ್ಲ ಅದನ್ನು ನಮಗೆ ತಿಳಿಸ್ಬೇಕು. ಕಾಂಟ್ಯಾಕ್ಟ್ ನಂಬರ್ ಅಂತೂ ಆಲ್ರೆಡಿ ಎಲ್ಲರ ಕಡೆ ಐತಿ, ಇಲ್ಲ ಅಂತೇನೂ ಇಲ್ಲ. ಆದ್ರೆ ಕಾಲ್ ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ, ಡೈರೆಕ್ಟಾಗಿ ವಾಟ್ಸಪ್ ಮೆಸೇಜ್ ಮಾಡಿರಿ, ರಿಪ್ಲೈ ಕೊಟ್ಟೇ ಕೊಡ್ತೀನಿ ನಾನು. ಅಲ್ಲಿ ತನಕ ಎಲ್ಲರಿಗೆ ಟಾಟಾ ಬಾಯ್ ಬಾಯ್, ಸಿಗೋಣ ಮತ್ತು ಮತ್ತೊಂದು ವಿಡಿಯೋದಾಗ. ಅಟ್ಟೆ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಬಾಯ್.